ಏನಾಗ್ಬೋದು?
ಮೊದಲು ಅವ್ರು ಎರಡು ಪಕ್ಷದವ್ರು ಕಲ್ತು ಮೊದಲು ತೀರ್ಮಾನ ಮಾಡಂತೇಳ್ರಿ. ಯಾಕಂದ್ರೆ ಈಗ ಅವ್ರ ಬಲ್ಲೇ ಜಗಳ ಚಾಲು ಆಗ್ಯಾವ. JDSದವರು ನಾ ಮುಖ್ಯಮಂತ್ರಿ ಆಗ್ತೇನೆ ಅಂತ ಹೇಳ್ತಾರೆ, ದೇವೇಗೌಡರು ನನ್ನ ಮಗ ಮುಖ್ಯಮಂತ್ರಿ ಆಗ್ತಾನಂತಾನೆ, ನಿಖಿಲ್ ಕುಮಾರಸ್ವಾಮಿ ನಮ್ಮ ಅಪ್ಪ ಮುಖ್ಯಮಂತ್ರಿ ಆಗ್ತಾನಂತಾನೆ.
ಹ್ಮ್ ಹ್ಮ್
ಇವ್ರಿಗೆ ಏನು 100 ಸೀಟ್ ನಿಂದ್ರಷ್ಟು ಇದೇ ಇಲ್ಲ. ಎಂದೂ ಕೂಡ ಸಿದ್ದರಾಮಯ್ಯವ್ರು ಬಿಟ್ಟು ಬಂದ್ಮ್ಯಾಕ 50 ಸೀಟ್ಕಿನ್ನ ಒಳಗೆ ಇವರು 100ಕ್ಕಿಂತ ಹೆಚ್ಚು BJP ಇನ್ನೂ ತನಕ 112 ಬಂದಿಲ್ಲ.
ಹ್ಮ್ ಹ್ಮ್
ಅದಕ್ಕಾಗಿ ಅವ್ರು ವೀಕ್ ಇವೆ ಅಂತ ಹೇಳಿದೆ ಇಬ್ಬರು ಕಲ್ತಾರೆ. ಯಾಕೆ ಕಲ್ತರು? ನಾವೆಲ್ಲ ವೀಕ್ ಇವೆ ಅಂತ ಅವ್ರು ಕಲ್ತಾರೆ. ಹಾಗಾಗಿ ಜನರು ತೀರ್ಮಾನ ಮಾಡ್ತಾರಲ್ಲ, ಯಾರು ಮುಖ್ಯಮಂತ್ರಿ ಆಗ್ತಾರೆ.
ಹ್ಮ್.
ಸಮ್ಮಿಶ್ರ ಸರ್ಕಾರ ಇರ್ತದೆ, ಕಾಂಗ್ರೆಸ್ ಸರ್ಕಾರ ಇರ್ತದೆ, ಏನು BJP ಸರ್ಕಾರ ಇರ್ತದೆ. JDS ಸರ್ಕಾರ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಆಗಬೇಕು ಕಾಂಗ್ರೆಸ್ ಸರ್ಕಾರ, BJP ಸರ್ಕಾರ. BJP ಇಲ್ಲಿ ತನಕ ಇತಿಹಾಸದಾಗ 112 ಬಂದಿಲ್ಲ, ಯಾವಾಗಲೂ ಬಂದು ಕಾಂಗ್ರೆಸ್ಸೇ ಬಂದು.
ಸರ್, ಈಗ BJP BJP
ಜನರು ತೀರ್ಮಾನ ಮಾಡ್ತಾರೆ. ಇಲ್ಲ ಕೇಂದ್ರ ಸರ್ಕಾರ ಅವ್ರದ್ದೇ ಅದಲ್ಲ, ಒಂದು ಆ್ಯಕ್ಟ್ ತೊಗೊಂಡು ಬರಲಿಲ್ಲ.
ಹ್ಮ್
ಭಾರತ ದೇಶದಾಗ ಇವೆಲ್ಲ ಮಾಂಸ ಬೇಡ, ಸರಾಯಿ ಬೇಡ ಅಂತ ಯಾರು ಬೇಡ ಅಂತ ಯಾರು ಅಂದಾರೆ?
ಹ್ಮ್
ಯಾಕಂದ್ರೆ ಈಗ ನೀವೇ ನೋಡ್ಲಕ್ಕೈತಿರಿ, ನೀವೇ ತೋರಿಸ್ತೀರಿ. 10 ವರ್ಷದಿಂದ ಏನು ಹೇಳ್ಕೊಂತ ಹೊಂಟಾರ, ಈಗ ಏನಾಗ್ಲಕ್ಕೈತದ ಪರಿಸ್ಥಿತಿ? ಚುನಾವಣೆ ಸಂದರ್ಭದಾಗ ಏನು ಹೇಳಿದರು, ಈಗ ಏನಾಗ್ಲಕ್ಕೈತು? ಡಾಲರ್ ಬಗ್ಗೆ ಮಾತಾಡಿದರು, ಏನು ರೀ ರೂಪಾಯಿ ಮೌಲ್ಯ ಬೀಳಕತ್ತದ ಅಂತ ಒಂದು ದೊಡ್ಡ ದೊಡ್ಡ ಭಾಷಣ ಹೊಡೆದ್ರು.
ಹ್ಮ್ ಹ್ಮ್
ಹೊಡೆದ್ರು. ಪೆಟ್ರೋಲ್ ಏರ್ಲಕ್ಕೈತದ ಒಂದು ಭಾಷಣ ಹೊಡೆದ್ರು. ಈಗ ನಿಂಬಲ್ಲಿ ನಿನ್ನೆ ಹಾಕಿರಿ, ಈಗ ರಷ್ಯಾದವ್ರದ್ದು 68 ರೂಪಾಯಿ ಇದ್ರ ಪ್ರಕಾರ ಕೊಡ್ಲಕ್ಕೈತಾರೆ, ಮತ್ತು 20% ಡಿಸ್ಕೌಂಟ್. ರೇಟ್ ಏನದ?
ಹ್ಮ್
ಮನಮೋಹನ್ ಸಿಂಗ್ ಇದ್ದಾಗ 108 ರೂಪಾಯಿ, ನೋ ಡಿಸ್ಕೌಂಟ್. ಅವಾಗ ಏನು ರೇಟ್ ಇತ್ತು? ಯಾಕೆ GSTಗೆ ಹಾಕ್ತಾರವಲ್ರಿ ಪೆಟ್ರೋಲು? ಎಲ್ಲ ಇವೆಲ್ಲ ಗ್ಯಾಸ್ ಬೆಲೆ ಎಲ್ಲಿಗೆ ಹೋಗ್ಯಾವ?
ಹ್ಮ್ ಸರಿ.
ಕಮರ್ಷಿಯಲ್ ಇರ್ಬೋದು ಮತ್ತು ಇದು ಇರ್ಬೋದು, ಎಲ್ಲಿಗೆ ಹೋಗ್ಯಾವ? ಕಂಟ್ರೋಲ್ ಯಾರು ಮಾಡ್ಬೇಕು? ಕೇಂದ್ರ ಸರ್ಕಾರ ಮಾಡ್ಬೇಕಲ್ಲ. ಈಗ ಯಾವ ಬೆಳ್ಳಿ ಎಷ್ಟು, ಗೋಲ್ಡ್ ಬಂಗಾರ ಎಷ್ಟು, ಏನೇನಾದ್ರು ನೋಡ್ರಿ ಪರಿಸ್ಥಿತಿ. ಇನ್ನು ಎಲ್ಲಿಗೆ ಹೋಗಿ ಮುಟ್ಟಿಸ್ತಾರೆ ಇವರು
ಗ್ಯಾರಂಟಿ ಅದರು ಬೆಚ್ಚ ನಲ್ಗ್ ಹೋಗ್ಯಾರ ಸರ್ ಅವ್ರು. ಅದಕ್ಕಾಗಿ ಇಂಥವೆಲ್ಲ ಹೊಸ ಹೊಸ.
ನೋಡ್ರಿ. ಗ್ಯಾರಂಟಿ ನಾವು ಒಂದು ಉದ್ದೇಶಕ್ಕೆ ಕೊಟ್ಟಿವಿ, ಏನು ನಾವು ಓಟಿನ ಸಲ ಕೊಟ್ಟಿಲ್ಲ.
ಹ್ಮ್.
ಚುನಾವಣೆಗೆ ಹೋದಂಥ ಸಂದರ್ಭದಲ್ಲಿ ಪರಿಸ್ಥಿತಿ ನೋಡಿ ಎಲ್ಲ ರೇಟ್ಸ್ಗಳು ಏನು ಗಗನಕ್ಕೆ ಹೋಗಿದ್ವು, ಮನೆ ನಡೆಸಲಾದಂಥ ಪರಿಸ್ಥಿತಿಯಲ್ಲಿ ಇವತ್ತು ವಿದ್ಯುತ್ ಫ್ರೀ ವಿದ್ಯುತ್ ಕೊಡ್ತಕ್ಕಂಥದ್ದು ಇರ್ಬೋದು, 2000 ರೂಪಾಯಿ ನಮ್ಮ ಹೆಣ್ಮಕ್ಳಿಗೆ ಖಾತೆಗೆ ಆಗ್ತಕ್ಕಂಥದ್ದು ಇರ್ಬೋದು, ಫ್ರೀ ಬಸ್ ಇರ್ಬೋದು, ಮತ್ತು ಯುವಕರಿಗೆ ವಿದ್ಯಾನಿಧಿ ಯೋಜನೆ, ಇವೆಲ್ಲ ಕೂಡ ಒಂದು ಏನೋ ಒಂದು ಲೆಕ್ಕದ ಮ್ಯಾಗ ಕೊಟ್ಟಿವಿ. ಅದರ್ಲಿಂದ ಅವ್ರ ಸಮಸ್ಯೆ ಬಗೆಹರ್ತಂತಿಲ್ಲ. ಅಟ್ಲೀಸ್ಟ್ ಹಸಿದವನಿಗೆ ಒಂದು ತುತ್ತು ಹೊಟ್ಯಾಗ ಹೋಯ್ತಂದ್ರೆ ಸ್ವಲ್ಪ ಅವನಿಗೆ ಶಕ್ತಿ ಬರ್ತಕ್ಕಂಥ ಕೆಲಸ. ಬಂದು ಟೀಕೆ ಮಾಡಿದ್ರಲ್ರಿ ಪ್ರಧಾನಮಂತ್ರಿ, ಬಂದು ಟೀಕೆ ಮಾಡಿದ್ರು ಇಲ್ಲಿ ಭಾಷಣ ನೋಡೋದಾದ್ರೆ, ಮತ್ತು ಈಗ ಅವ್ರೇನು ಮಾಡ್ಲಕತ್ತಾರೆ?
ಗ್ಯಾರಂಟಿನೇ.
ಅವ್ರೇನು ಮಾಡ್ಲಕತ್ತಾರೆ? ಅದಕ್ಕಾಗಿ ಸಿದ್ದರಾಮಯ್ಯವರ ಸರ್ಕಾರ, ಕರ್ನಾಟಕ ಸರ್ಕಾರ ಭಾರತ ದೇಶಕ್ಕೆ ಮಾದರಿ. ಮೊದಲು 20 ವರ್ಷದ ಗುಜರಾತ್ ಹೇಳ್ಕೊಂತ ತಿರುಗಾಡ್ತಾರಲ್ಲ, ಈಗ ಕರ್ನಾಟಕದ ಎಲ್ಲ ಇಲ್ಲಿದ ಕೆಲಸಗಳನ್ನು ನೋಡಿ ಬೇರೆ ರಾಜ್ಯಗಳು, BJP ರಾಜ್ಯಗಳು ಕಾಪಿ ಮಾಡ್ಲಕ್ಕೆ.